ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಮೊನ್ನೆ ನಡೆದಂಥ, ಅಂದರೆ ಇಪ್ಪತ್ತೆರಡು ಏಪ್ರಿಲ್ಲು ಅವತ್ತು ನಡೆದಂಥ ಒಂದು ಭಯೋತ್ಪಾದಕ ದಾಳಿ, ಅದ್ರ ಬಗ್ಗೆ ಒಂದೆರಡು ಮಾತು, ಒಂದೆರಡು ಅನಿಸಿಕೆ ಹೇಳೋಣ ಅಂತ ಬಂದಿದ್ದೀವಿ ಬಂದಿದ್ದೀನಿ. ಅವರು ಶಾಂತಿ ದೂತರು ಅಂತ ಹೆಸರಿಟ್ಕೊಂಡಿದ್ದಾರೆ. ಆದರೆ ಮೊನ್ನೆ ಮೃತಪಟ್ಟವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಹಾಗೆ ಗಾಯಗೊಂಡವರಿಗೆ ಆದಷ್ಟು ಬೇಗ ಅವರ ಆರೋಗ್ಯ ಸುಧಾರಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಬಂದೂಕುದಾರಿಗಳು ಬಂದು ಹಣೆಗಿಟ್ಟು ಕೇಳಿದಾಗ, ನೀವು ಹಿಂದೂನಾ ಅಥವಾ ನಿಮ್ಮ ಧರ್ಮ ಯಾವುದು ಅಷ್ಟೇ ಅವರು ಕೇಳಿದ್ದು. ಅವರು ನಮ್ಮನ್ನು ಒಳಪಂಗಡ, ಜಾತಿ, ಅದು ಇದು ಏನೂ ಕೇಳಲಿಲ್ಲ. ಹಿಂದೂನಾ ಸರಿ, ಹಿಂದೂ ಅಲ್ಲ ಅಂತ ಅಂದರೆ ನೀನು ಕಲ್ಮಾ ಓದು, ಅಥವಾ ಅವರು ಸುನ್ನತಿ ಅಂತಾರಲ್ಲ, ಸುನ್ನತಿ ಮಾಡಿಸ್ಕೊಂಡವರು ಅದನ್ನು ಮಾಡಿಸ್ಕೊಂಡಿದ್ದಾರಾ ತೋರಿಸು, ಎಲ್ಲರ ಎದುರುಗಡೆ ಬಟ್ಟೆ ಬಿಚ್ಚಿ ಅವ್ರದ್ದು ಅಂಗ ನೋಡಬೇಕು ಅಂದರೆ ಆ ತೋರಿಸ್ಕೊಂಡಂಥ ವ್ಯಕ್ತಿಗೆ ಎಷ್ಟು ಸುಮಾರಾಗಿರುತ್ತಲ್ವ, ನಾಚಿಕೆ ಅವಮಾನ ಆಗಿರುತ್ತೆ. ಅದು ಇಲ್ಲ ಅಂದರೆ ಬಿಸ್ಮಿಲ್ಲಾ ಓದು, ಅದು ಆಮೇಲೆ ಅವ್ರು ಸತ್ತಾಗ ಕಲ್ಮಾ ಓದ್ತಾರೆ. ಇದು ನಾ ಹೇಳಿದ್ದು ತಪ್ಪಾಗಿರ್ಬೋದು, ಆದರೆ ಅವರು ಅವ್ರ ಪದ್ಧತಿಯನ್ನು ಮೇಯ್ನು ಅದನ್ನು ಓದು ಅಂತ ಹೇಳಿರ್ತಾರೆ. ಅದನ್ನು ಹೇಳು ಅಂತ ಹೇಳಲಿಲ್ಲ ಅಂತಂದರೆ ಅವರನ್ನು ಹಣೆಗೆ ಗುಂಡು ಹಚ್ಚಿ ನೀ ಹಿಂದೂ, ಹಾಗಾಗಿ ನೀನು ಬದುಕೋಕ್ಕೆ ಅರ್ಹ ಅಲ್ಲ ಅಂತ ಹೇಳಿ ಸಾಯಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ನಮಗೇ ಭದ್ರತೆ ಇಲ್ಲ ಅಂತಂದರೆ ಎಷ್ಟು ಹಾಸ್ಯಾಸ್ಪದ ಅಲ್ವಾ? ನಾವು ಅವರ ದೇಶಕ್ಕೆ ಹೋಗಿ ನಾವು ಈ ಥರ ಮಾಡ್ತೀವಾ? ಬೇಡ. ನಮ್ಮ ದೇಶದಲ್ಲೇ ನಮ್ಮ ಅಕ್ಕಪಕ್ಕ ಎಷ್ಟು ಜನ ಇದ್ದಾರೆ, ನಾವು ಅವರನ್ನು ನಮ್ಮವರು ಅಂತ ಅಂದ್ಕೊಳ್ಳೋದೇ ತಪ್ಪಾ? ಅಂದರೆ ಅದು ನಮ್ಮ ಅಸಹಾಯಕತೆ ಅಂತ ಅಂದ್ಕೊಂಡಿದ್ದಾರಾ? ಎಷ್ಟು ವಿಚಿತ್ರ ಅಲ್ಲ, ಎಷ್ಟು ಕ್ರೌರ್ಯ ಮೆರೆದಿದ್ದಾರೆ ಅವರು. ತುಂಬ ನೋವಾಗುತ್ತೆ, ತುಂಬ ಬೇಜಾರಾಗುತ್ತೆ. ನಾನು ಒಂದೆರಡು ಯೂಟ್ಯೂಬ್ ಚಾಲನ್ ಚಾನಲ್ನವ್ರನ್ನ ತುಂಬ ಫಾಲೋ ಮಾಡ್ತೀನಿ. ಅವ್ರು ಹೇಳ್ತಾ ಇದ್ದರೆ ಅವ್ರಿಗೆ ಒಂಥರ ಮೈಯೆಲ್ಲ ಉರಿತಾ ಇದೆ. ಧರ್ಮ ಮತ ಮತ ಅಂತ ಹೇಳಿ ದ ಅಷ್ಟು ಮತಾಂಧತೆಯಿಂದ ಕೂಡಿ ಅವರು ಹೊಡೆದು ಹಾಕ್ತಾ ಇದ್ದಾರೆ ಅಂದರೆ ಅಂಥವ್ರಿಗೆ ನಮ್ಮ ಧಿಕ್ಕಾರ ಇರಲಿ ಅಂತ ಹೇಳುವಾಗ ಅವರಲ್ಲಿ ಎಷ್ಟು ಕಿಚ್ಚು ರೊಚ್ಚು ಎಲ್ಲ ಇದೆ. ಹಾಂ, ಬರೀ ನಾವು ಜಾತಿ ಜಾತಿ ಅಂತ ಹೇಳ್ತೀವಿ. ಬ್ರಿಟಿಷರು ಜಾತಿಯಿಂದ ನಮ್ಮನ್ನು ಗೆ ನಮ್ಮನ್ನು ಒಡೆದು ಆಳೋಕೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಆದರೆ ಜಾತಿ ಅಂತ ಬೀಜ ಬಿತ್ತಿ ನಮಗೆ ಅವರು ನಮ್ಮಲ್ಲಿ ಬಿತ್ತುಬಿಟ್ಟು ನಮ್ಮನ್ನು ಒಡೆದ್ರು, ಅವರು ಒಡೆದು ಆಳಿದರು. ಆದರೆ ಅದನ್ನೇ ನಾವು ನಮ್ಮ ಬಲಹೀನತೆ ಅಂದ್ಕೊಂಡು ನಾವು ಅದನ್ನೇ ಮುಂದುವರಿಸ್ಬೇಕಾ? ಈಗ ನಮ್ಗೆ ಹಾಗೆ ಅನಿಸುತ್ತೆ, ಇನ್ನು ಒಂದು ಎರಡು ವರ್ಷ ನಾವು ಕಾಶ್ಮೀರಕ್ಕೆ ಹೋಗಲಿಲ್ಲ ಅಂದರೆ ಅಲ್ಲಿ ಹಣಕಾಸಿನ ಇದು ಹೆಂಗಾಗುತ್ತೆ? ಅಲ್ಲಿ ಈಗ ತುಂಬ ಪ್ರವಾಸಿ ತಾಣ ಇದೆ ಅಂತ ಹೇಳಿ ಎಲ್ಲ ಜನರು ದುಡ್ಡನ್ನು ಉಳಿಸಿ ಮಾಡಿ ಹೋಗ್ತಾರೆ. ಏನು ಯಾರಿಗೂ ಪುಕ್ಸಟ್ಟೆ ಬಂದಿರಲ್ಲಾರ ಅಲ್ಲ. ಈಗ ಭಯೋತ್ಪಾದಕರಿಗೆ ಪುಕ್ಸಟ್ಟೆ ಬಂದಿದೆ ಅಂತ ಇವರಿಗೆ ನಮಗೆಲ್ಲ ಪುಕ್ಸಟ್ಟೆ ಯಾರೂ ಕೊಡಲ್ಲ ದುಡ್ಡು. ಹಾಗಾಗಿ ನಾವು ಒಂದು ಎರಡು ವರ್ಷ ಆ ಕಡೆ ಹೋಗಲೇಬಾರ್ದು, ಬೇರೆ ಕಡೆ ಹೋಗಬೇಕು. ಅಮರನಾಥ ಹೋಗಬೇಕು, ಬೇರೆ ಬೇರೆ ಸ್ಥಳಗಳು ಬೇಕಾದಷ್ಟಿದೆ ನಮ್ಮ ದೇಶದಲ್ಲಿ, ಏನು ಕಡಿಮೆ ಇಲ್ಲ. ನನಗೆ ಒಂದು ಎರಡು ಮಾತು ಹೇಳೋಣ ಅಂತ ಅನ್ನಿಸ್ತು. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗ್ತಿರೋದೇನೆಂದರೆ, ನಮಗೆ ಯಾರಿಗೆ ಜೀವವನ್ನು ಕೊಡೋಕ್ಕಾಗಲ್ಲ ಅಂಥವರು ಜೀವ ತೆಗೆಯೋ ಹಕ್ಕು ಇಲ್ಲ. ನಮ್ಮ ಧರ್ಮದಲ್ಲಿ, ಸಂಸ್ಕೃತಿಯಲ್ಲಿ ನಮಗೆ ಹೇಳ್ಕೊಟ್ಟಿರೋ ಪಾಠ. ಆದರೆ ಅವರ ಧರ್ಮದಲ್ಲಿ ಯಾರು ಅವ್ರ ಜಾತಿಗೆ ಇಲ್ವೋ ಅಂಥವ್ರನ್ನ ಕೊಂದು ಹಾಕು ಅಂತ. ಅವರ ಜಾತಿಯಲ್ಲಿ ಎಷ್ಟು ಜಾತಿ ಇದೆ ಅವರ ಧರ್ಮದಲ್ಲಿ ಅಂದರೆ ನಮಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಒಂದು ನೂರು ನೂರ ಐವತ್ತು ಜಾತಿ ಪ ಉಪ ಪಂಗಡಗಳಿದೆ. ನಮ್ಮಲ್ಲೂ ಇಲ್ಲ ಅಷ್ಟು ಪಂಗಡಗಳು, ಅಷ್ಟು ಇದೆ. ಆದರೆ ಅವರು ಸತ್ತರೆ ಆ ಜಾಗದಲ್ಲಿ ಇನ್ನೊಬ್ಬರನ್ನ ತಂದು ಹೂಳಲ್ಲ. ನಮಗೆ ಮೇನ್ ಗೊತ್ತಿರೋದು ಎರಡೇ, ಶಿಯಾ ಸುನ್ನಿ ಅಂತ. ಏನೋ ನನಗೆ ತಿಳಿದ ಮಟ್ಟಿಗೆ ಹೇಳೋಣ ಅನ್ನಿಸ್ತು. ನಿಜವಾಗ್ಲೂ ನಮ್ಮ ಸತ್ತವರು ತುಂಬ ದುರ್ದೈವಿಗಳು. ಅದು ಅವರ ಜನರ ಎದುರಿಗೆ, ಅವರ ಹೆಂಡತಿ ಮಕ್ಕಳ ಎದುರಿಗೆ, ಅವರ ತಂದೆ ತಾಯಿಯಂದ್ರ ಎದುರಿಗೆ ಮಕ್ಕಳನ್ನ ಕೊಂದಾಗ ಅವರಿಗಾಗೋ ಆಘಾತ ನಾವು ಹೇಳೋಕ್ಕಾಗತ್ತಾ, ಕೇಳೋಕ್ಕಾಗತ್ತಾ ವೀಕ್ಷಕರೇ? ಇಷ್ಟೊತ್ತು ನನ್ನ ಮಾತು ಕೇಳಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.